4ರಿಂದ 5 ಲಕ್ಷ ಖರ್ಚಾದ್ರೂ ದುರಸ್ತಿಯಾಗದೆ ಹಳ್ಳ ಹಿಡಿದ ಆರೋಪ್ಲಾಂಟ್ಗಳು. ಹೌದು, ಯಾದಗಿರಿ ಜಿಲ್ಲೆಯ ಯಾದಗಿರಿ ಮತಕ್ಷೇತ್ರದ ಮುದ್ನಾಳ ಗ್ರಾಮ ಪಂಚಾಯಿತಿಗೆ ಬರುವ ಮುದ್ನಾಳ ಗ್ರಾಮದಲ್ಲಿ ಒಂದು ಮತ್ತು ಅಬ್ಬೆ ತುಮಕೂರ ಗ್ರಾಮದಲ್ಲಿ ಎರಡು ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿ ಕಾಣದೇ ಇರೋದು ಏಕೆ ಎಂದು ಅಖಿಲ ಭಾರತೀಯ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ ಪ್ರಶ್ನಿಸಿದ್ದಾರೆ. ಈ ಕುರಿತು ಸ್ಥಳಕ್ಕೆ ಭೇಟಿ ನೀಡಿದ ಅವರು ಗ್ರಾಮಸ್ಥರಲ್ಲಿ ಮಾಹಿತಿ ಪಡೆದು ಶುದ್ಧ ಕುಡಿಯುವ ನೀರಿನ ಘಟಕ ಈಗಾಗಲೇ 4ರಿಂದ 5 ಲಕ್ಷಗಳವರೆಗೆ ಖರ್ಚಾಗಿರುವುದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಕೆಲವೇ ದಿನಗಳ ನಂತರ ಹಾಳು ಬಿದ್ದು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಕೂಡಲೇ ಇದನ್ನ ಗ್ರಾಮದ ನಿವಾಸಿಗಳ ಬಳಕೆಗೆ ಉಪಯೋಗ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ಕಠಿಣ ಕ್ರಮಗಳನ್ನು ತೆಗೆಯುವಂತೆ ಒತ್ತಾಯಿಸಿದರು. ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಿಸಲು ಯಾರು ಮನವಿ ಮಾಡಿಕೊಂಡಿದ್ದರು ಮತ್ತು ನಿರ್ಮಾಣ ಮಾಡಿದ ಉದ್ದೇಶವೇನು, ಹಣ ಎಷ್ಟು ಬಂತು, ಖರ್ಚು ಎಷ್ಟು ಆಯಿತು, ಯಾರು ಲೂಟಿ ಮಾಡಿದರು ಎಂಬ ಮಾಹಿತಿ ಬೇಕು ಎಂದು ಆಗ್ರಹಿಸಿದರು. ಇನ್ನು ಕೌ ಪ್ಲಾಂಟ್ ದುರಸ್ತಿಗೆ ವಿಳಂಬ ಮಾಡಿದ್ರೆ ಉಮೇಶ್ ಮುದ್ನಾಳ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ವರದಿ ದೇವರಾಜ ಹೂಗಾರ.
ಒಂದು ಮತ್ತು ಅಬ್ಬೆ ತುಮಕೂರಲ್ಲಿ ಎರಡು ಆರೋಪ್ಲಾಂಟ್, ಸುಮಾರು ಮೂರು ಪ್ಲಾಂಟ್ ಏನಾದ ಸುಮಾರು 4-5 ಲಕ್ಷ ರೂಪಾಯಿ ದುರಸ್ತಿಗಾಗಿ ಖರ್ಚಾದ್ರೂ ಕೂಡ ಇಲ್ಲಿವರೆಗೆ ಸಾರ್ವಜನಿಕರಿಗೆ ಬಳಕೆ ಆಗಿಲ್ಲ. ಯಾಕೆ? ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಆ ದುರಸ್ತಿ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಇವಾಗ ನಿನ್ನೆ ಕೂಡ ಸುರಪುರದಲ್ಲಿ ಇದೇ ಕಲುಷಿತ ನೀರು ಕುಡಿದು ಇವತ್ತು ಮೂರು ಜನ ಬಡವರು ಮೃತಪಟ್ಟರು. ಕೆಲವರು ಆಸ್ಪತ್ರೆಯಲ್ಲಿ ದುರಸ್ತಿ ಚಿಕಿತ್ಸೆ ಪಡಿಸ್ತಕ್ಕಂಥ ಕೆಲಸ ಆಗ್ಯದ. ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಆರೋಪ್ಲಾಂಟ್ ಮಾಡಿರ್ತಕ್ಕಂಥ ಉದ್ದೇಶ ಸಾರ್ವಜನಿಕರಿಗೆ ರೋಗ ರುಜಿನ ಬರಬಾರ್ದಂತ ಅದ. ಇವೆಲ್ಲ ಕೆಡಿಸಿ ಕೂತಿರ್ತಕ್ಕಂಥ ಈಗ PDO ಅವರ ದಿವ್ಯ ನಿರ್ಲಕ್ಷ್ಯದಿಂದ ಇದೆಲ್ಲ ಹಳ್ಳ ಹಿಡ್ದ. ಈ ಹಣ ಎಲ್ಲಿ ಹೋಯ್ತು? ಇಲ್ಲಿ ತನಕ ಬಂದಿರತಕ್ಕಂಥ ಹಣ ಎಷ್ಟು? ಮತ್ತೆ 15 ಫೈನಾನ್ಸ್ ಇರ್ತಕ್ಕಂಥ ಬಳಕೆ ಮಾಡಿದ ಹಣ ಎಷ್ಟು? ಮತ್ತೆ ಈ ಎಲ್ಲ ತಾಂಡ, ಊರು ಮತ್ತು ಅಬ್ಬೆ ತುಮಕೂರಿನ ಕರ ವಸೂಲಿ ಇಲ್ಲಿವರೆಗೆ ಎಷ್ಟಾಯ್ತು? ಇದರಲ್ಲಿ ಯಾವ್ದ್ಯಾವ್ದಕ್ಕೆ ಎಷ್ಟು ಖರ್ಚು ಮಾಡಿರ್ತಕ್ಕಂಥ ಜಿಲ್ಲಾಡಳಿತ ಸೂಕ್ತ ತನಿಖೆ ಮಾಡಬೇಕು. ತಕ್ಷಣ ಇವು ಆರೋಪ್ಲಾಂಟ್ ದುರಸ್ತಿ ಮಾಡ್ಲಿಲ್ಲ ಅಂತಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದಾರೆ.
2-3 ವರ್ಷ ಆಯ್ತು ರೀ, ಆದ್ರೆ ಒಂದು 2 ದಿನ ಚಾಲ ನೋಡ್ರಿ.
8 ದಿವಸ ಚಾಲೂ ಅದು. ಆಮೇಲೆ ಏನು ಚಾಲೂ ಆಗಿಲ್ಲ ಅದು?
ಏನು ಚಾಲ ಆಗಿಲ್ಲ.
ಈಗ ನೀವು ಕುಡಿಯೋ ನೀರು ಬೇಕಾದ್ರೆ ಎಲ್ಲರೂ ಯಾದಗಿರಿ ಹೋಗ್ತಾರೆ, ಕೆಲವು ಯಾದಗಿರಿ ಹೋಗಿ ತರ್ತಾರಂತ.
ಇಲ್ಲಿ ಬೋರಿಂಗ್ ಕುಡ್ತೀವಿ ರೀ. ಅಲ್ಲಿ ಹಾಂ, ನಳದ ನೀರು.
ನಳದ ನೀರು. ಫಿಲ್ಟರ್ ನೀರಿಲ್ಲ?
ಏ, ಫಿಲ್ಟರ್ ನೀರು
ಈಗ ಸುರಪುರದಾಗ ಮತ್ತೆ ನಿನ್ನೆ ಇಂಥ ನೀರು ಕುಡಿದು ಕಾಲ್ರಾಗಿ ಮೂವರು ಸತ್ರ ಇವತ್ತು.
ಮತ್ತೆ ಏನು ಮಾಡ್ತೀವಿ?
ಬಡವರಿಗೆ ಮತ್ತೆ ಇವು ಮಾಡ್ಬೇಕಿದ ಸರ್ಕಾರ ಇಷ್ಟು ಖರ್ಚು ಮಾಡಿದ ಒಟ್ಟು ಚಾಲೂ ಆಗಿಲ್ಲ ಇದು.
ಏನು ಚಾಲು ಆಗಿಲ್ಲ.
ಈಗ ಚಾಲೂ ಆಗ್ಬೇಕಂತಿದ್ದು.
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ.